Hi guys, welcome to Chaitra's cooking gallery. ಇವತ್ತು ನಮ್ಮ ಕುಕ್ಕಿಂಗ್ ಗ್ಯಾಲರಿಗೆ ಇನ್ನೊಂದು ಹೊಸ ರೆಸಿಪಿ ಆ್ಯಡ್ ಆನ್ ಆಗ್ತಾ ಇದೆ. ಅದು ಯಾವುದು ಅಂತ ಯೋಚನೆ ಮಾಡ್ತಿದ್ದೀರಾ? ಅದೇ ನುಗ್ಗೆ ಸೊಪ್ಪಿನ ಬಸ್ಸಾರು ಮತ್ತು ಅದರ ಪಲ್ಯ. ತುಂಬಾ ಟೇಸ್ಟಿಯಾದಂತಹ ಆ್ಯಂಡ್ ಹೆಲ್ದಿಯಾದಂತಹ ನುಗ್ಗೆ ಸೊಪ್ಪಿನ ಬಸ್ಸಾರು ಮತ್ತು ಅದರ ಜೊತೆಗೆ ಪಲ್ಯವನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕೂ ಮೊದಲು ಈ ಹೆಲ್ದಿಯಾದಂತಹ ರೆಸಿಪಿಗೆ ಬೇಕಾದಂತಹ ಇಂಗ್ರೀಡಿಯೆಂಟ್ಸ್ನ ನೋಡೋಣ. ನಾನಿಲ್ಲಿ ಮೊದಲಿಗೆ ಒಂದು ಕಪ್ನಲ್ಲಿ ಒಂದು ಮೂರು ಹಿಡಿಯಷ್ಟು ನುಗ್ಗೆ ಸೊಪ್ಪನ್ನ ತಗೊಂಡಿದ್ದೀನಿ. ನಾಲ್ಕರಿಂದ ಐದು ಒಣಮೆಣಸಿನ್ಕಾಯಿ, ಒಂದು ದೊಡ್ಡದೊಂದು ಟೊಮ್ಯಾಟೊ, ಮತ್ತು ನಾನಿಲ್ಲಿ ಮೂರು ಕಪ್ಪು ಸೊಪ್ಪಿಗೆ ಒಂದು ಕಪ್ನಷ್ಟು ನಾನು ಹೆಸರು ಕಾಳನ್ನ ತೊಗೊಂಡಿದ್ದೀನಿ. ದೊಡ್ಡ ಗಾತ್ರದ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಒಂದು ಹತ್ತರಿಂದ ಹದಿನೈದು ಮೆಣಸನ್ನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಎರಡು ಲವಂಗ, ಅರ್ಧ ಟೀ ಸ್ಪೂನಷ್ಟು ಸೋಂಪು, ಅರ್ಧ ಇಂಚು ಚಕ್ಕೆನ ತಗೊಂಡಿದ್ದೀನಿ. ಎರಡು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ Sambar ಪೌಡರ್, ಸ್ವಲ್ಪ ಹುಣಸೆಹಣ್ಣು, ಒಂದು ಇಡೀ ಬೆಳ್ಳುಳ್ಳಿ ಮತ್ತು ಒಗ್ಗರಣೆಗೆ ಸಾಸಿವೆ. ಇದಿಷ್ಟು Sambar ಮಾಡೋದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ಗಳು. ಪಲ್ಯಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ನ ನಾನು ನೆಕ್ಸ್ಟಲ್ಲಿ ತೋರಿಸ್ತೀನಿ. ಈಗ ನಾವು ಫಸ್ಟು ಒಂದು ಕುಕ್ಕರ್ನಲ್ಲಿ ಹೆಸರು ಕಾಳು ಮತ್ತು ನಾವು ತಗೊಂಡಿರುವಂತಹ ಸೊಪ್ಪನ್ನ ಹಾಕಿ ಬೇಯೋಕ್ಕಿಡೋಣ. ನೋಡಿ, ನೀವು ಹೆಸರು ಕಾಳು ಬೇಡ ಅಂತಂದರೆ ನೀವು ಬೇಕಾದ್ರೆ ಮೊಳಕೆ ಕಟ್ಟಿರೋಂತಹ ಕಾಳುಗಳನ್ನ ಯೂಸ್ ಮಾಡ್ಬೋದು. ಅದ್ರ ಜೊತೆಗೆ ಹೆಸರು ಬೇಳೆ ಅಥವಾ ತೊಗರಿ ಬೇಳೆ ಈ ಥರ ಕಾಳುಗಳನ್ನೂ ಕೂಡ ನೀವು ಯೂಸ್ ಮಾಡ್ಬೋದು. ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಹೆಸರು ಕಾಳನ್ನ ಯೂಸ್ ಮಾಡ್ತಾ ಇದ್ದೀನಿ. ಈಗ ನಾನು ಒಂದು ಕಪ್ ಹೆಸರು ಕಾಳು ಮೂರು ಕಪ್ನಷ್ಟು ಸೊಪ್ಪಿಗೆ ನಾನು ಒಂದು ಎರಡು ಚೊಂಬಿನಷ್ಟು ನಾನು ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ನೋಡಿ, ನಿಮಗೆ ಸಾರು ಎಷ್ಟು ಬೇಕು ಅಷ್ಟನ್ನು ನೋಡಿಕೊಂಡು, ನಿಮಗೆ ಕಟ್ಟು ಎಷ್ಟು ಬೇಕು ಅನ್ನೋದನ್ನು ನೋಡಿಕೊಂಡು ನೀವು ನೀರನ್ನು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಎಣ್ಣೆ, ಒಂದು ಎರಡು ಚಿಟಿಕೆಯಷ್ಟು ಅರಿಶಿನ ಪುಡಿನ ಹಾಕಿ ನಾನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ನೀವು ಮೊಳಕೆ ಕಟ್ಟಿರೋಂತಹ ಕಾಳುಗಳನ್ನ ಹಾಕ್ಕೊಂಡಾಗ ಎರಡು ವಿಷಲ್ ಕೂಗ್ಸಿದ್ರೆ ಸಾಕಾಗುತ್ತೆ. ಅದೇ ನೀವು ಒಣ ಕಾಳ ಕಾಳುಗಳನ್ನ ಹಾಕ್ಕೊಂಡಾಗ ಒಂದು ಮೂರು ವಿಷಲ್ನ ಕೂಗ್ಸಿದ್ರೆ ಕಾಳು ಚೆನ್ನಾಗಿ ಬೇಯುತ್ತೆ ಮತ್ತು ಕಟ್ಟಿಗೆ ಕಾಳು ಮತ್ತು ಸೊಪ್ಪಿನ ರಸ ಚೆನ್ನಾಗಿ ಹೀರ್ಕೊಂಡು ನಮ್ಮ Sambar ಕೂಡ ತುಂಬ ಟೇಸ್ಟಿ ಆಗುತ್ತೆ. ಈಗ ನಾನು ಮೂರು ವಿಷಲ್ನ ಕೂಗಿಸ್ಕೊಂಡು ಅದು ತಣ್ಣಗಾದ್ಮೇಲೆ ಕಟ್ಟು ಮತ್ತು ಕಾಳು ಎರಡನ್ನೂ ಬೇರೆ ಬೇರೆ ಮಾಡ್ಕೊಳ್ಬೇಕು. ಈಗ ಅದಕ್ಕೋಸ್ಕರ ನಾನು ಕೆಳಗಡೆ ಒಂದು Sambar ಮಾಡೋದಕ್ಕೆ ಒಂದು ಪಾತ್ರೆ ಮತ್ತು ಕಟ್ಟನ್ನ ಬಸ್ಕೊಳ್ಳೋದಕ್ಕೆ ಒಂದು ಈ ರೀತಿ ಹೋಲ್ ಹೋಲ್ ಇರೋಂಥ ಪಾತ್ರೆನ ಇಟ್ಕೊಂಡು ಕಟ್ಟನ್ನ ಬಸ್ಕೋತಾ ಇದ್ದೀನಿ.
ನೋಡಿ, ಸೊಪ್ಪು ಮತ್ತು ಕಾಳು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಹೆಸರು ಕಾಳು ಅಥವಾ ಹುರುಳಿಕಾಳು ಈ ಥರ ಯಾವುದಾದ್ರೂ ಒಣಕಾಳನ್ನ ನಾವು ಹಾಕುವಾಗ ಒಂದು ಮೂರರಿಂದ ನಾಲ್ಕು ವಿಷಲ್ನ ಕೂಗಿಸ್ಕೊಂಡ್ರೆ ಕಾಳು ತುಂಬಾ ಚೆನ್ನಾಗಿ ಬೇಯುತ್ತೆ. ಮೊಳಕೆ ಕಾಳುಗಳಾದರೆ ಅದು ಆಲ್ರೆಡಿ ನೆಂದಿರೋದ್ರಿಂದ ನಾವು ಅಷ್ಟು ವಿಷಲ್ ಕೂಗಿಸೋ ಅವಶ್ಯಕತೆ ಇಲ್ಲ. ಒಂದು ಇಲ್ಲ ಎರಡು ವಿಷಲ್ನ ಕೂಗಿಸಿದ್ರೆ ನಡೆಯುತ್ತೆ. ಈಗ ಸಾರಿಗೆ ಬೇಕಾದಂತಹ ಖಾರನ ನಾವು ರೆಡಿ ಮಾಡ್ಕೊಳ್ಳೋಣ. ನಾನು ಮೊದಲಿಗೆ ಒಂದು ಬಾಣಲಿನ ಹಿಡ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೆ ನಾವು ತಗೊಂಡಿರೋಂತಹ ಬೆಳ್ಳುಳ್ಳಿನ ಹಾಕಿ ಫ್ರೈ ಮಾಡೋಣ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಹಾಫ್ ಫ್ರೈ ಆಗೋವರೆಗೂ ಬೇರೆ ಏನೂ ಹಾಕೋದು ಬೇಡ. ಫಸ್ಟು ಬೆಳ್ಳುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡಿ, ಬೆಳ್ಳುಳ್ಳಿ ಹಾಫ್ ಫ್ರೈ ಆಗಿದೆ. ಈಗ ನಾನು ಇದಕ್ಕೆ ನಾವು ತಗೊಂಡಿದ್ದಂತಹ ಈರುಳ್ಳಿನ ಆ್ಯಡ್ ಮಾಡ್ತೀನಿ. ನಾನಿಲ್ಲಿ ದೊಡ್ಡ ಗಾತ್ರದ ಒಂದು ಈರುಳ್ಳಿನ ಹಾಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ನಾಲ್ಕರಿಂದ ಐದು ಒಣಮೆಣಸಿನ್ಕಾಯಿ, ನಿಮ್ಮ ಖಾರಕ್ಕೆ ಅನುಗುಣವಾಗಿ ಮೆಣಸಿನ್ಕಾಯಿನ ನೀವು ಸೇರಿಸ್ಕೊಳ್ಳಿ. ಈಗ ನಾವಿದಕ್ಕೆ ತಗೊಂಡಿದ್ದಂತಹ ಮೆಣಸು, ಲವಂಗ, ಚಕ್ಕೆ ಮತ್ತು ಸೋಂಪು ಎಲ್ಲವನ್ನು ಒಟ್ಟಿಗೆ ಹಾಕೋತಾ ಇದ್ದೀನಿ. ಈಗ ನಾನು ಇದ್ರ ಜೊತೆಗೆ ಒಂದು ಒಂದು ಚಮಚದಷ್ಟು ನಾನು ಜೀರಿಗೆನ ಹಾಕೊತೀನಿ. ಜೀರಿಗೆ ಕೆಲವ್ರಿಗೆ ಜಾಸ್ತಿ ಇಷ್ಟಪಡಲ್ಲ, ಸೊ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಜೀರಿಗೆನ ಹಾಕೊಳ್ಳಿ. ತುಂಬ ಜಾಸ್ತಿ ಹಾಕೊಂಡ್ರೆ ಕಹಿ ಬರೋ ಚಾನ್ಸಸ್ ಕೂಡ ಇರುತ್ತೆ. ಈಗ ನಾನು ಇದಕ್ಕೆ ಒಂದು ಟೊಮ್ಯಾಟೊನ ಹೆಚ್ಚಿಟ್ಕೊಂಡಿದ್ದೆ, ಆ ಒಂದು ಟೊಮ್ಯಾಟೊನ ಹಾಕ್ತಾಯಿದ್ದೀನಿ. ಈಗ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳು ಸಾಫ್ಟ್ ಆಗೋವರೆಗೂ ಈ ರೀತಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಾದಮೇಲೆ ಅದು ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರಿಗೆ ಇದನ್ನು ಹಾಕೊಳ್ಳೋಣ. ನೆಕ್ಸ್ಟ್ ನಾನು ಇದಕ್ಕೆ ತೊಗೊಂಡಿದ್ದಂತಹ ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಒಂದು ಚಮಚ Sambar ಪೌಡರ್ನ ಹಾಕೋತಾ ಇದ್ದೀನಿ. ನೆಕ್ಸ್ಟು ನಾವು ಮೇಯ್ನಾಗಿ ಬಸ್ಸಾರಿಗೆ ಇಂಪಾರ್ಟೆಂಟಾಗಿ ಹಾಕಬೇಕಾದಂತಹ ಬೇಯಿಸ್ಕೊಂಡಿರೋ ಕಾಳು ಮತ್ತು ಸೊಪ್ಪು ಎರಡನ್ನೂ ಮಿಕ್ಸ್ ಮಾಡಿ ಒಂದು ಕಪ್ನಷ್ಟು ಹಾಕ್ಕೊಳ್ಳೋಣ. ಇದರಲ್ಲಿ ಕಾಳಿನ ಪ್ರಮಾಣ ಜಾಸ್ತಿ ಮತ್ತು ಸೊಪ್ಪಿನ ಪ್ರಮಾಣ ಕಡಿಮೆ ಇರಲಿ. ಈಗ ಇದನ್ನು ನಾವು ನುಣ್ಣಗೆ ರುಬ್ಕೊಂಬಿಡೋಣ. ನೋಡಿ, ಈ ರೀತಿ ನೈಸಾಗಿ ನಾವು ಖಾರನ ರುಬ್ಕೋಬೇಕು. ನೆಕ್ಸ್ಟು ನಾವು ರುಬ್ಕೊಂಡಿರೋ ಖಾರನ ನಾವು ತೆಗ್ಕೊಂಡಿರೋಂತಹ ಕಟ್ಟಿಗೆ ಮಿಕ್ಸ್ ಮಾಡ್ಕೋಬೇಕು.
ಖಾರನ ಕಟ್ಟಿಗೆ ಮಿಕ್ಸ್ ಮಾಡ್ಕೊಂಡಿದ್ದಾದ ಮೇಲೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಉಪ್ಪನ್ನು ಹಾಕ್ಕೊಂಡಾದ್ಮೇಲೆ ನಾವು ಈ ಕಟ್ಟನ್ನು ಕುದಿಯೋಕ್ಕಿಡೋಣ. ಈಗ ಈ ಕಟ್ಟು ಚೆನ್ನಾಗಿ ಕುದ್ರೆ ನಮ್ಮ ಬಸ್ಸಾರು ರೆಡಿ ಆಗುತ್ತೆ. ಈ ಕಟ್ಟು ಚೆನ್ನಾಗಿ ಕುದೀತಾ ಇರಲಿ, ಅಷ್ಟೊತ್ತಿಗೆ ನಾವು ಕಾಳಿಗೆ ಒಗ್ಗರಣೆನ ಹಾಕೊಳ್ಳೋಣ. ಈಗ ನಾವು ಕಾಳಿಗೆ ಒಗ್ಗರಣೆಗೆ ಹಾಕೋಕ್ಕೆ ಬೇಕಾದಂತಹ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಂತ ನೋಡ್ಕೊಂಬರೋಣ. ಈಗ ನಾನು ಕಾಳಿಗೆ ಒಗ್ಗರಣೆಗೆ ಹಾಕೋದಕ್ಕೆ ಬೇಯಿಸಿರೋಂತಹ ಕಾಳು ಮತ್ತು ಸೊಪ್ಪು, ಸಾಸಿವೆ, ಜೀರಿಗೆ, ಈರುಳ್ಳಿ, ಅಚ್ಚ ಖಾರದ ಪುಡಿ ಮತ್ತು ಕೊಬ್ಬರಿ ಪುಡಿನ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಹಸಿಕಾಯಿ ಕೂಡ ತೊಗೊಳ್ಬೋದು. ಬನ್ನಿ ಒಗ್ಗರಣೆಗೆ ಹಾಕೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಮೊದಲಿಗೆ ಒಂದು ಬಾಣಲಿನ ಹಿಡ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕೋತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಇದು ಈಗ ನಾನು ಇದಕ್ಕೆ ಅರ್ಧ ಚಮಚದಷ್ಟು ಸಾಸಿವೆ, ಅರ್ಧ ಚಮಚದಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಈಗ ಇದು ಚಟಪಟ ಅಂತ ಸಿಡಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ನಾನೀಗ ಇದಕ್ಕೆ ಈರುಳ್ಳಿಯನ್ನು ಹಾಕೋತಾ ಇದ್ದೀನಿ. ಈರುಳ್ಳಿನ ಚೆನ್ನಾಗಿ ಬಾಡೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಒಣ ಕೊಬ್ಬರಿ ತುರಿನ ಹಾಕೋತಾ ಇದ್ದೀನಿ. ನೀವು ಕೊಬ್ಬರಿ ತುರಿ ಇಲ್ಲ ಅಂದರೆ ಹಸಿಕಾಯಿ ಕೂಡ ಹಾಕೋಬೋದು. ನೆಕ್ಸ್ಟ್ ನಾನೀಗಿಲ್ಲಿ ನಾವು ಬೇಯಿಸ್ಕೊಂಡಿದ್ದಂತಹ ಕಾಳು ಮತ್ತು ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ಕಾಳು ಮತ್ತು ಸೊಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾನು ಇದಕ್ಕೆ ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಅಚ್ಚ ಖಾರದ ಪುಡಿನ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಂಡು ಒಗ್ಗರಣೆಯಲ್ಲಿ ಕಾಳನ್ನು ಸ್ವಲ್ಪ ಮಾಗಿಸ್ಕೊತಾ ಇದ್ದೀನಿ. ಕಾಳು ಎಷ್ಟೇ ಬೆಂದಿದ್ರೂ ಕೂಡ ಒಗ್ಗರಣೆ ಜೊತೆ ಒಂದು ಎರಡು ನಿಮಿಷ ಈ ರೀತಿ ಫ್ರೈ ಮಾಡಿದ್ರೆ ಕಾಳಿನ ರುಚಿ ತುಂಬಾ ಚೆನ್ನಾಗಿರುತ್ತೆ. ಒಂದು ಎರಡು ನಿಮಿಷ ಕಾಳನ್ನ ಈ ರೀತಿ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈಗ ನಾನು ಒಂದು ಎರಡು ನಿಮಿಷ ತನಕ ಕಾಳನ್ನ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ರೀತಿ ಫ್ರೈ ಮಾಡ್ಕೊಂಡಿದ್ದೀನಿ. ಇಲ್ಲಿಗೆ ಇಷ್ಟು ಫ್ರೈ ಮಾಡಿದರೆ ಸಾಕು. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬಾ ಹೆಲ್ದಿಯಾದಂತಹ ಮತ್ತು ಚಳಿಗಾಲ ಮಳೆಗಾಲದಲ್ಲಿ ಎಲ್ರಿಗೂ ತುಂಬಾ ಇಷ್ಟವಾಗುವಂತಹ ಬಸ್ಸಾರನ್ನ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ಇನ್ನೊಂದು ಟಿಪ್ಸ್ನ ಹೇಳಬೇಕು ಫ್ರೆಂಡ್ಸ್, ನೀವು ನುಗ್ಗೆ ಸೊಪ್ಪನ್ನ ಸೆಲೆಕ್ಟ್ ಮಾಡುವಾಗ ಬಲ್ತಿರೋ ಸೊಪ್ಪನ್ನ ತೊಗೊಳ್ಬೇಡಿ, ತುಂಬ ಎಳೆ ಸೊಪ್ಪನ್ನ ತಗೊಳ್ಳಿ. ಎಳೆ ಸೊಪ್ಪಾದರೆ ಸಾರು ಮತ್ತು ಕಾಳು ಕಹಿ ಬರಲ್ಲ. ಸೊಪ್ಪು ಬಲ್ತಿದ್ರೆ ಕಹಿ ಬರೋ ಚಾನ್ಸಸ್ ಇರುತ್ತೆ, ತಿನ್ನೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಹಾಗಾಗಿ ಎಳೆ ಸೊಪ್ಪನ್ನ ಚೂಸ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನಮ್ಮ ಕುಕ್ಕಿಂಗ್ ಗ್ಯಾಲರಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ರೆಸಿಪಿ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.